ವಿವರಣೆ: ಬೆಳಗಿನ ಹೊತ್ತು. ಸೂರ್ಯನ ಕಿರಣಗಳು ಮರಗಳ ಎಲೆಗಳ ನಡುವಿಂದ ಇಣುಕಿ ನೋಡುತ್ತಿವೆ. ಒಂದು ಚಿಕ್ಕ ಗುಬ್ಬಿ ಚಿಕ್ಕಿ ಗೂಡಿನಿಂದ ಹೊರಗೆ ಹಾರಲು ಹೆದರುತ್ತಿದೆ. ಅವಳ ತಾಯಿ ದನಿ ಮಾತ್ರ ಪ್ರೋತ್ಸಾಹಿಸುತ್ತಿದ್ದಾಳೆ. ಧ್ವನಿ: ತಾಯಿ ಗುಬ್ಬಿ ಚಿಕ್ಕಿ, ಎದ್ದೇಳು. ಹೊರಗೆ ನೋಡು, ಎಷ್ಟು ಚಂದದ ವಾತಾವರಣ ಇದೆ. ಬಾ, ಹಾರಿ ಬರೋಣ. ಚಿಕ್ಕಿ ಚಿಂತೆ ಮತ್ತು ಭಯದಿಂದ, ಅಮ್ಮ, ನನಗೆ ಭಯ ಆಗ್ತಿದೆ. ಕೆಳಗೆ ತುಂಬ ದೂರ ಇದೆ ಅಲ್ವಾ? ನನ್ನಿಂದ ಆಗಲ್ಲ ಅನ್ಸುತ್ತೆ. ವಿವರಣೆ: ಚಿಕ್ಕಿ ಗೂಡಿನ ಅಂಚಿನಲ್ಲಿ ಕುಳಿತು ಹೊರಗಿನ ಪ್ರಪಂಚವನ್ನು ನೋಡುತ್ತಾಳೆ. ಇತರ ಗುಬ್ಬಿಗಳು ಹಾರಾಡುತ್ತಿರುವುದನ್ನು ನೋಡುತ್ತಾಳೆ.
ಆಗ ಒಂದು ದೊಡ್ಡ ಗಾಳಿ ಬೀಸುತ್ತದೆ ಮತ್ತು ಅವಳು ತನ್ನ ಹಿಡಿತ ತಪ್ಪಿ ಕೆಳಗೆ ಬೀಳುತ್ತಾಳೆ. ಯಾವುದೇ ಸಂಭಾಷಣೆ ಇಲ್ಲ. ಗಾಳಿಯ ಸದ್ದು ಮತ್ತು ಚಿಕ್ಕಿಯ ಗಾಬರಿಯಿಂದ ಕೂಗುವ ಸದ್ದು ಕೇಳಿಸುತ್ತದೆ. ವಿವರಣೆ: ಚಿಕ್ಕಿ ಒಂದು ಪೊದೆಯ ಕೆಳಗೆ ಬಿದ್ದಿರುತ್ತಾಳೆ. ಅವಳಿಗೆ ಸ್ವಲ್ಪ ಗಾಯವಾಗಿರುತ್ತದೆ ಮತ್ತು ತುಂಬಾ ಹೆದರಿರುತ್ತಾಳೆ. ಆಗ ಒಬ್ಬ ದಯಾಳು ಹುಡುಗಿ ರಮ್ಯಾ ಆ ದಾರಿಯಲ್ಲಿ ಹೋಗುತ್ತಿರುತ್ತಾಳೆ. ಗುಬ್ಬಿಯ ಸದ್ದು ಕೇಳಿ ಅವಳು ಹತ್ತಿರ ಬರುತ್ತಾಳೆ. ರಮ್ಯಾ ಆಶ್ಚರ್ಯ ಮತ್ತು ಕಾಳಜಿಯಿಂದ, ಅಯ್ಯೋ ಪುಟ್ಟ ಗುಬ್ಬಿ, ಏನಾಯ್ತು ನಿನಗೆ? ಬಿದ್ದೋಗಿದೀಯಾ? ವಿವರಣೆ: ರಮ್ಯಾ ಚಿಕ್ಕಿಯನ್ನು ತನ್ನ ಕೈಯಲ್ಲಿ ಎತ್ತಿಕೊಳ್ಳುತ್ತಾಳೆ. ಅವಳು ಚಿಕ್ಕಿಯ ಗಾಯವನ್ನು ನೋಡುತ್ತಾಳೆ ಮತ್ತು ಮಾತನಾಡಿಸುತ್ತಾಳೆ. ನಂತರ ಅವಳು ಚಿಕ್ಕಿಯನ್ನು ತನ್ನ ಮನೆಗೆ ತೆಗೆದುಕೊಂಡು ಹೋಗುತ್ತಾಳೆ. ರಮ್ಯಾ ಪ್ರೀತಿಯಿಂದ, ಹೆದರಬೇಡ ಚಿಕ್ಕಿ, ನಾನು ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ತೀನಿ, ಬಾ ನನ್ನ ಜೊತೆ. ವಿವರಣೆ: ರಮ್ಯಾ ಚಿಕ್ಕಿಗೆ ನೀರು ಮತ್ತು ಆಹಾರ ಕೊಡುತ್ತಾಳೆ. ಅವಳು ಚಿಕ್ಕಿಯ ಗಾಯಕ್ಕೆ ಔಷಧ ಹಚ್ಚುತ್ತಾಳೆ. ಚಿಕ್ಕಿ ನಿಧಾನವಾಗಿ ಆರಾಮವಾಗಿ ಉಸಿರಾಡಲು ಶುರು ಮಾಡುತ್ತಾಳೆ. ಯಾವುದೇ ಸಂಭಾಷಣೆ ಇಲ್ಲ. ಮೃದುವಾದ ಹಿನ್ನೆಲೆ ಸಂಗೀತ ಮತ್ತು ಚಿಕ್ಕಿ ಸಮಾಧಾನದಿಂದ ಇರುವ ದೃಶ್ಯ. ವಿವರಣೆ: ಒಂದೆರಡು ದಿನಗಳ ನಂತರ ಚಿಕ್ಕಿ ಗುಣಮುಖಳಾಗಿರುತ್ತಾಳೆ. ಅವಳು ರಮ್ಯನ ಮನೆಯಲ್ಲಿ ಹಾರಾಡುತ್ತಾ ಖುಷಿಯಾಗಿರುತ್ತಾಳೆ. ರಮ್ಯಾ ಕಿಟಕಿಯನ್ನು ತೆರೆಯುತ್ತಾಳೆ. ರಮ್ಯಾ ನಗುತ್ತ, ನೋಡು ಚಿಕ್ಕಿ, ಈಗ ನೀನು ಆರಾಮಾಗಿದ್ದೀಯಾ? ನಿನ್ನ ಮನೆಗೆ ಹೋಗುವ ಸಮಯ. ವಿವರಣೆ: ಚಿಕ್ಕಿ ಕಿಟಕಿಯ ಬಳಿ ಬಂದು ಒಂದು ಕ್ಷಣ ರಮ್ಯನನ್ನು ನೋಡುತ್ತಾಳೆ. ನಂತರ ಅವಳು ಹಾರಿ ಹೋಗುತ್ತಾಳೆ. ರಮ್ಯಾ ಆಕಾಶದ ಕಡೆಗೆ ನೋಡುತ್ತಾ ನಗುತ್ತಾಳೆ. ಚಿಕ್ಕಿ ಹಾರಿ ಹೋಗುವ ಸದ್ದು ಮತ್ತು ರಮ್ಯನ ಮುಗುಳ್ನಗೆ. ಮುಕ್ತಾಯ. ಧ್ವನಿ ನಿರೂಪಕ: ಹೀಗೆ ಚಿಕ್ಕ ಹೃದಯದ ರಮ್ಯಾ ತನ್ನ ದಯೆಯಿಂದ ಚಿಕ್ಕ ಗುಬ್ಬಿಯನ್ನು ಕಾಪಾಡಿದಳು. ಚಿಕ್ಕಿಯ ಮೊದಲ ಹಾರಾಟ ಕಷ್ಟಕರವಾಗಿತ್ತು, ಆದರೆ ಅವಳು ಪ್ರೀತಿ ಮತ್ತು ಕಾಳಜಿಯನ್ನು ಅನುಭವಿಸಿದಳು. ಪ್ರತಿಯೊಂದು ಜೀವಿಯೂ ಮುಖ್ಯ ಮತ್ತು ದಯೆ ಎಲ್ಲವನ್ನೂ ಸಾಧ್ಯವಾಗಿಸುತ್ತದೆ.